ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿಲ್ಲಿ ರುಚಿಕರವಾಗಿರುವಂಥ ಕಾಳು ಗೊಜ್ಜು ಮಾಡ್ತಾಯಿದ್ದೀನಿ. ಇದು ಯಾವುದಪ್ಪ ಅಂದರೆ ಅಲಸಂದೆ ಕಾಳು ಗೊಜ್ಜು. ನಾವು ಇದನ್ನು ಅಲಸಂದೆ ಕಾಳು ಕೂಟ್ ಅಂತ ಕೂಡ ಕರಿತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಈ ಗೊಜ್ಜು ಮಾಡೋದಕ್ಕೆ ಎರಡು ಆಲೂಗೆಡ್ಡೆ, ಎರಡು ಬಿಳಿ ಬದನೆಕಾಯಿ ಮತ್ತು ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆಸಿರುವಂಥ ಒಂದು ಬಟ್ಲು ಅಲಸಂದೆ ಕಾಳನ್ನ ತೊಗೊಂಡಿದ್ದೀನಿ. ನಾವು ಇದನ್ನು ಬೆಳಿಗ್ಗೆ ಮಾಡೋದಾದರೆ ನೈಟೇ ಅಲಸಂದೆ ಕಾಳು ನೆನೆಸಿದ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ನೋಡಿ, ಮಸಾಲೆ ರುಬ್ಬೋದಕ್ಕೆ ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಮತ್ತು ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಒಂದು ಇಂಚಿನಷ್ಟು ಶುಂಠಿ ಮತ್ತು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಇಷ್ಟು ಮಸಾಲೆ ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋಣ. ಹಸಿ ತೆಂಗಿನಕಾಯಿ ತುರಿ, ಈರುಳ್ಳಿ, ಟೊಮೆಟೊ, ಶುಂಠಿ ಸ್ವಲ್ಪ ಜಜ್ಜಿ ಹಾಕ್ತಾಯಿದ್ದೀನಿ ಸವಿಲಿ ಅನ್ನೋದಕ್ಕೋಸ್ಕರ, ಮತ್ತು ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗನೂ ಸ್ವಲ್ಪ ಕುಟ್ಟು ಹಾಕಿದ್ದೀನಿ. ಜೊತೆಗೆ ಈಗ ಖಾರಕ್ಕೆ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ. ನಾನಿಲ್ಲಿ ಧನಿಯಾ ಮತ್ತು ಮೆಣಸಿನ್ಕಾಯಿ ಮಾತ್ರ ಪುಡಿ ಮಾಡಿಸಿರ್ತೀವಲ್ಲ, ಆ ಖಾರದ ಪುಡಿನ ಒಂದು ಸ್ಪೂನಷ್ಟು ಬಳಸಿದ್ದೀನಿ. ಈಗ ಇದಕ್ಕೆ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ಹದಕ್ಕೆ ರುಬ್ಕೊಂಡ್ರೆ ಸಾಕು. ಈಗ ಗೊಜ್ಜನ್ನು ಮಾಡೋದಕ್ಕೆ ಒಂದು ಪಾತ್ರೆನ ಬಿಸಿಗಿಟ್ಟು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಜಜ್ಜಿಟ್ಕೊಂಡಿರುವಂಥ ಅರ್ಧ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಈ ಗೊಜ್ಜಿಗೆ ಸಾಸಿವೆ ಆಗಲಿ ಕರ್ಬೇವಿನ ಸೊಪ್ಪಾಗಲಿ ಬಳಸ್ತಾ ಇಲ್ಲ. ಈರುಳ್ಳಿ ಫ್ರೈ ಆದಮೇಲೆ ನೆನೆಸಿಟ್ಟಿದ್ದಂಥ ಅಲಸಂದೆ ಕಾಳನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ಎರಡು ನಿಮಿಷ ಹಸಿ ವಾಸನೆ ಹೋಗೋ ರೀತಿಲಿ ಅಲಸಂದೆ ಕಾಳನ್ನ ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಮಸಾಲೆನ ಸೇರಿಸಿ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರನ್ನು ಹಾಕಿ ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ನೀರನ್ನು ನಾವು ನೋಡಿಕೊಂಡು ಹದವಾಗಿ ಬಳಸಬೇಕು. ತುಂಬ ಜಾಸ್ತಿ ನೀರನ್ನು ಹಾಕಬಾರ್ದು, ಸಾಂಬಾರು ಹದಕ್ಕಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಸ್ವಲ್ಪನೇ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಏಕೆಂದರೆ ನಾವು ಗೊಜ್ಜು ಹದಕ್ಕೆ ಮಾಡ್ತಾ ಇರೋದ್ರಿಂದ ನೀರನ್ನು ನೋಡಿಕೊಂಡು ನೋಡಿ, ನಾನಿಲ್ಲಿ ಇನ್ನೊಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನಾವು ಮಸಾಲೆ ಹಾಕಿದ್ಮೇಲೆ ನಾವು ನೀರು ಕುಡಿತೀವಲ್ಲ ಲೋಟ, ಆ ಲೋಟದಲ್ಲಿ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸಿದ್ರೆ ಸಾಕಾಗುತ್ತೆ. ನೋಡಿ, ಈ ಹದಕ್ಕೆ ನೀರನ್ನು ಹಾಕಿ ಈಗ ಕಾಳನ್ನು ಬೇಯೋದಕ್ಕೆ ಬಿಡೋಣ. ಕುದಿ ಬಂದ ಮೇಲೆ ಒಂದು ಐದರಿಂದ ಆರು ನಿಮಿಷನಾದರೂ ಚೆನ್ನಾಗಿ ಬೇಯಬೇಕು ಕಾಳು. ನಿಮಗೆ ಟೈಮ್ ಇಲ್ಲ ಅಂದರೆ ಬೇಕಾದರೆ ಕುಕ್ಕರಲ್ಲಿ ಒಂದೆರಡು ವಿಷಲ್ನಷ್ಟು ಮೊದಲಿಗೆ ಕಾಳನ್ನು ಕೂಗಿಸ್ಕೋಬೋದು. ನಾನಿಲ್ಲಿ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ಏಕೆಂದರೆ ಪಾತ್ರೆಯಲ್ಲಿ ಮಾಡಿದಾಗ ಕಾಳುಗಳು ನಿಧಾನವಾಗಿ ಬೇಯುತ್ತಲ್ಲ, ತುಂಬ ಟೇಸ್ಟಿಯಾಗಿರುವಂಥ ಗೊಜ್ಜು ರೆಡಿಯಾಗುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ನಾನಿಲ್ಲಿ ಒಂದು ಆರರಿಂದ ಏಳು ನಿಮಿಷ ಚೆನ್ನಾಗಿ ಬೇಯಿಸಿದ ಮೇಲೆ ಕಾಳು ಬೆಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ಇನ್ನೊಂದು ಎರಡು ನಿಮಿಷ ಬೇಯೋದಕ್ಕೆ ಬಿಡೋಣ, ಕಾಳೆಲ್ಲ ಚೆನ್ನಾಗಿ ಉಪ್ಪಿಡಿಲಿ ಅನ್ನೋದಕ್ಕೋಸ್ಕರ.
ನೋಡಿ, ಒಂದೆರಡು ನಿಮಿಷ ಬೆಂದಾದಮೇಲೆ ಈಗ ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಆಲೂಗೆಡ್ಡೆ ಮತ್ತು ಬದನೆಕಾಯಿನ ಸೇರಿಸ್ತೀನಿ. ನೋಡಿ, ಈ ಹದಕ್ಕೆ ಕಟ್ ಮಾಡ್ಕೋಬೇಕು. ತುಂಬ ದಪ್ಪನಾಗೂ ಕಟ್ ಮಾಡ್ಕೋಬಾರ್ದು, ಇಲ್ಲ ತುಂಬ ಸಣ್ಣದಾಗೂ ಆಲೂಗೆಡ್ಡೆನ ಕಟ್ ಮಾಡ್ಕೋಬಾರ್ದು. ಈ ಸೈಜಲ್ಲಿ ಕಟ್ ಮಾಡಿಕೊಂಡು ಸೇರಿಸ್ಬೇಕು. ಈಗ ಇದ್ರ ಜೊತೆಗೆ ಬದನೆಕಾಯಿನೂ ಕೂಡ ಸೇರಿಸ್ತಾ ಇದ್ದೀನಿ. ಆಲೂಗೆಡ್ಡೆ ಮತ್ತು ಬದನೆಕಾಯಿ ತುಂಬಾ ಸಾಫ್ಟ್ ಅಲ್ವಾ, ಅದಕ್ಕೋಸ್ಕರ ಕೊನೆಯಲ್ಲಿ ಹಾಕ್ಬೇಕು ಇದನ್ನು. ನೋಡಿ, ಈಗ ಬದನೆಕಾಯಿನೂ ಈ ಸೈಜಲ್ಲಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ನಾವು ಇದಕ್ಕೆ ಆದಷ್ಟು ಬಿಳಿ ಬದನೆಕಾಯಿನೇ ಬಳಸಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಬದನೆಕಾಯಿ ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಎರಡರಿಂದ ಮೂರು ನಿಮಿಷ ಬೇಯೋದಕ್ಕೆ ಬಿಡಬೇಕು. ನಾವು ಈ ರೀತಿ ಪಾತ್ರೆಯಲ್ಲಿ ಮಾಡೋದ್ರಿಂದ ಆಲೂಗೆಡ್ಡೆ ಬದನೆಕಾಯಿ ಹದವಾಗಿ ಕರೆಕ್ಟಾಗಿ ಬೇಯುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಏನಾಗುತ್ತೆ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಬಹಳ ಬೇಗ ಬೆಂದೋಗ್ಬಿಡುತ್ತೆ. ನೋಡಿ, ಈಗ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದ ಮೇಲೆ ಕರೆಕ್ಟಾಗಿ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಕಾಳೆಲ್ಲ ಕರೆಕ್ಟಾಗಿ ಬೆಂದು ಗೊಜ್ಜು ಹೊಂದ್ಕೊಂಡಿದೆ, ಕರೆಕ್ಟಾಗಿ ಆಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿದ್ರೆ ರುಚಿಕರವಾಗಿರುವಂಥ ಅಲಸಂದೆ ಕಾಳು ಕೂಟು ಅಥವಾ ಅಲಸಂದೆ ಕಾಳು ಗೊಜ್ಜು ರೆಡಿ ಆಯಿತು. ಈ ಗೊಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ, ಮಸಾಲೆ ಕೂಡ ತುಂಬ ಮೈಲ್ಡಾಗಿರುತ್ತೆ. ನಾನು ಈ ಗೊಜ್ಜನ್ನು ಇಡ್ಲಿ, ದೋಸೆ, ಚಪಾತಿ ಮಾಡಿದಾಗ ಅವಾಗವಾಗ ಮಾಡ್ತಾಯಿರ್ತೀನಿ. ನಾನಿವತ್ತು ತಟ್ಟೆ ಇಡ್ಲಿ ಜೊತೆಗೆ ಕಾಂಬಿನೇಷನ್ ಆಗಿ ಈ ಅಲಸಂದೆ ಕಾಳು ಗೊಜ್ಜನ್ನ ಟ್ರೈ ಮಾಡಿದ್ದೆ. ತುಂಬಾ ಚ ರುಚಿಯಾಗಿರುತ್ತೆ. ನಾವು ಹೇಳಬೇಕಂದ್ರೆ ಆವಾಗವಾಗ ಮಾಡ್ತಾ ಇರ್ತೀವಿ ಕೂಡ. ಏಕೆಂದರೆ ಈ ಅಡುಗೆ ನಮ್ಮ ಅಜ್ಜಿ ಕಾಲದ ಅಡುಗೆ ಅಂತಲೇ ಹೇಳ್ಬೋದು. ಅದು ನಮ್ಮ ಅಜ್ಜಿ ನಮ್ಮ ಅಮ್ಮಂದರು ಹೇಗೆ ಮಾಡ್ತಾಯಿದ್ರು ಅದೇ ಅಳತೆಯಲ್ಲಿ ಅದೇ ರುಚಿಯಲ್ಲಿ ಮಾಡಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ. ಒಂದು ಸಾಂಪ್ರದಾಯಿಕ ಗೊಜ್ಜು ಅಂತಲೇ ಹೇಳ್ಬೋದು. ಅವರೆಲ್ಲ ಆವಾಗ ಅಲಸಂದೆ ಕಾಳು ಕೂಟು ಅಂತ ಕರಿತಾಯಿದ್ರು. ಆ ರೀತಿಯೂ ಕರಿಬೋದು, ಇಲ್ಲ ಅಲಸಂದೆ ಕಾಳು ಗೊಜ್ಜು ಅಂತ ಕೂಡ ಕರಿಬೋದು. ಟೇಸ್ಟ್ ಅಂತೂ ಅಷ್ಟೇ ಅದ್ಭುತವಾಗಿರುತ್ತೆ. ಹೆವಿ ಮಸಾಲೆ ಅನಿಸೋದಿಲ್ಲ, ಮೈಲ್ಡ್ ರುಚಿ ಕೊಡುತ್ತೆ. ನಾನು ಆಗಲೇ ಹೇಳಿದಾಗೆ ತಟ್ಟೆ ಇಡ್ಲಿ ಜೊತೆಗೆ ತುಂಬಾ ಒಳ್ಳೆ ಕಾಂಬಿನೇಷನು. ನೀವು ಮಲ್ಲಿಗೆ ಥರ ತಟ್ಟೆ ಇಡ್ಲಿ ಮಾಡಿಕೊಂಡು ಇದೇ ರೀತಿ ರುಚಿಕರವಾಗಿರುವಂಥ ಕಾಳು ಗೊಜ್ಜನ್ನ ಟ್ರೈ ಮಾಡಿ. ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.